Hi guys, welcome back to my channel. Guys, ಇವತ್ತೆಂತ ಯಪ್ಪ, ನಿನ್ನೆ ನೈಟೆಲ್ಲ ಫುಲ್ ಮಳೆ, ಮಾಶಾಲ್ಲ ಮಳೆ ಬಂದು ತುಂಬಾ ಖುಷಿ ಆಯಿತು. ಅಲ್ಹಮ್ದುಲಿಲ್ಲ. ತುಂಬಾ ಸೆಕೆ ಎಲ್ಲ ಇತ್ತಲ್ಲ, ಸೊ ಎಂತ ಸೆಕೆ, ಹಾಟ್ ಇತ್ತಲ್ಲ, ಸೊ ಹಾಗಾಗಿ ಕೂಲ್ ಆಯಿತು ಗೈಸ್, ಅಲ್ಹಮ್ದುಲಿಲ್ಲ, ಮಾಶಾಲ್ಲ. ಬಟ್ ಒಂದು ಎಂತ ಚಡಿಲು ಬಂದಿದ್ದು ಅಂದರೆ ಎಲ್ಲ, ಎಂತ ಚಡಿಲು ಬಂದಿದ್ದು ಗೈಸು. ಚಡಿಲಲ್ಲಿ ನನಗೆ ಎಂತ ಅಂದರೆ ಚಡಿಲಿದ್ದು ಭಯ ಅಂತ ಅಲ್ಲ, ಮದುವೆಗಿಂತ ಮುಂಚೆ ಸ್ವಲ್ಪ ಭಯ ಇತ್ತು, ಬಟ್ ಮದುವೆ ಆದಮೇಲೆ ಅಷ್ಟು ಇದ್ದಿಲ್ಲ. ಆದರೆ ನನಗೆ ಎಂತ ಗೊತ್ತುಂಟ, ಶನ್ಸಂದು ತುಂಬಾ ಟೆನ್ಷನ್ ಆಯಿತು. ಶನ್ಸ ತುಂಬಾ ಹೆದರಿದ್ಲು. ಶನ್ಸ ಗಡಿ ಗಡಿ ಹೀಗೆ ಕೈ ಇಟ್ಟು ಅಮ್ಮಿ ಪೇರ್ಚೆ ಪೇರ್ಚೆ ಅಂದರೆ ಹೆದರಿದೆ ಹೆದರಿದೆ ಅಂತ ಹೇಳ್ತಿದ್ಲು. ಸಣ್ಣ ಮಗು ಅಲ್ಲ ಅದು, 1 ವರ್ಷ 5 ತಿಂಗಳಷ್ಟೇ. ತುಂಬಾ ನನಗೆ ಟೆನ್ಷನ್ ಆಗ್ತಿತ್ತು. ಅದು ಜಾಸ್ತಿ ಇಲ್ಲೇ ಸೌಂಡ್ ಜಾಸ್ತಿ ಕೇಳುವಾಗ ಹಾಗೆ ಆಗ್ತಾಯಿತ್ತು. ಈ ಅಂದರೆ ಎಂತ ಹೇಳೋದು, ಎರಡು ಸತಿ ಆಯಿತು ಗೈಸ್, ಇಲ್ಲಿಗೆನೆ ಬಿದ್ದಾಗೆ ಬಿತ್ತು. ಅಂದರೆ ಮನೆ ಮುಂದ್ಗಡೆನೆ. ನನಗೆ ನಾನು ಎಂತ ಇಲ್ಲ, ಶಂಜನನ್ನು ಎತ್ಕೊಂಡು ಓಡಿ ಬಂದಿದ್ದೇನೆ ಹೊರ್ಗಡೆ. ಸ್ವಲ್ಪ ಜಸ್ಟ್ ಇದ್ದೆ, ಮಳೆ ಬರೋದಷ್ಟೇ ಅಲ್ಲ ಅಂತೇಳಿ. ಸಡನ್ಲಿ ದೊಡ್ಡ ಸೌಂಡಲ್ಲಿ ಫುಲ್ಲು ಲೈಟ್ ಬಂದಾಗೆ, ಬೆಂಕಿದು ಇದು ಬಂದಾಗೆ ಬಂತು ಒಂದು ಸತಿಗೆ. ಆಗ ಸ್ವಲ್ಪ ಶಂಜ ತುಂಬ ಇದ್ಲು. ಸೊ ಹಾಗೆ ಹಾಗೆ ಅದೇ. ಮತ್ತು ಎಷ್ಟು ಜೋರು ಮಳೆ ಅಂದರೆ ನೈಟ್ 1 o'clock, 2 o'clock ಎಲ್ಲ ತುಂಬಾ ಜೋರು ಮಳೆ ಬರ್ತಿತ್ತು. ಖುಷಿ ಆಯಿತು ಮಾಶಾಲ್ಲ. ಬಟ್ ಚಡಿಲ್ ಕೂಡ ಇತ್ತು ಗೈಸ್. ಎಂಥ ಚಡಿಲ್ ಅಂದರೆ ಮಿನ್ನು ಚಡಿಲ್ ಜಾಸ್ತಿ ಇತ್ತು. ಸೊ ಹಾಗೆ ಹಾಗೆ ಗಾಯ್ಸ್, ಮತ್ತೆ ವಿಷಯ ಅಂತ ಎಂತ ಹೇಳಿದರೆ, ಮತ್ತು ನಿಮ್ಮ ಊರಲ್ಲೆಲ್ಲ ಮಳೆ ಬಂದಿದೆ ಹೇಳಿ ಕಮೆಂಟಲ್ಲಿ, ಆಯಿತಾ ಮಳೆ ಬಂದರೆ. ಮತ್ತು ಅದೇ ತುಂಬಾ ಖುಷಿ ಆಗ್ತದೆ ಇವಾಗ ಹೊರಗಡೆ ಎಲ್ಲ ತುಂಬಾ ಕೂಲ್ ಕೂಲಾಗಿ ಖುಷಿ ಆಗುತ್ತೆ. ಹಾಗೆ ಇವತ್ತು ನಮ್ಮ ಆಂಟಿಯವರು ಬಂದಿದ್ದರು. ಅಂದರೆ ಆಂಟಿ ಮತ್ತು ಅಮ್ಮ ತಮ್ಮ ಅವರು ಇಲ್ಲಿ ಫಂಕ್ಷನ್ ಹೋಗಿದ್ರು. ನನಗೆ ಕರೆದ್ರು, ನಾವು ಹೋಗಲಿಲ್ಲ ಇತ್ತು. ನನಗೆ ಫಂಕ್ಷನ್ಗೆಲ್ಲ ಜಾಸ್ತಿ ಅಟೆಂಡ್ ಆಗೋದಂದರೆ ಅಷ್ಟು ಇಷ್ಟ ಇಲ್ಲ ಗೈಸ್, ತುಂಬಾ ಕಡಿಮೆ. ನನಗೆ ಹೋಗೋದಂದರೆ ತುಂಬಾ ಇದು ಎಂತ ಹೇಳ್ತಾರೆ, ಉದಾಸೀನ ಜಾಸ್ತಿ, ಲೇಜಿ, ತುಂಬ ಅಷ್ಟೇನು ಇಷ್ಟ ಅಲ್ಲ. ಅಂದರೆ ಮತ್ತು ಮದುವೆಗಿಂತ ಮುಂಚೆ ಅಂತೂ ಹೋಗೋದಂದ್ರೂ ಇಷ್ಟ ಇರಲಿಲ್ಲ ಫಂಕ್ಷನ್ಗೆಲ್ಲ. ಮದುವೆ ಆದಮೇಲೆ ಅದು ಪ್ರೆಗ್ನೆನ್ಸಿಲಿ ಸ್ವಲ್ಪ ಜಾಸ್ತಿ ಫಂಕ್ಷನ್ಗೆಲ್ಲ ಹೋಗ್ತಾಯಿದ್ದೆ. ಪ್ರೆಗ್ನೆನ್ಸಿಲಿ ತುಂಬಾ ಜಾಸ್ತಿ ಕ್ರೇವಿಂಗ್ ಸಿಕ್ತು. ಸೊ ಹಾಗೆ ಫಂಕ್ಷನ್ಗೆಲ್ಲ ಹೋಗೋದೆಲ್ಲ ತುಂಬಾ ಹಾಗೆ. ಮತ್ತು ಆಫ್ಟರ್ ಪ್ರೆಗ್ನೆನ್ಸಿ ಮನೇಲಿ ಏನಾದರೂ ಫಂಕ್ಷನ್ ಆದರೆ ಮಾತ್ರ. ಹೀಗೆಲ್ಲ ನೇಬರ್ಸ್ ಮತ್ತು ರಿಲೇಷನ್ಸಲ್ಲೆಲ್ಲ ಇಲ್ಲಿ ಕರೆದ್ರೆಲ್ಲ ಹೋಗೋದು ಇಷ್ಟನೇ ಅಲ್ಲ. ಮತ್ತು ಶಂಜನನ್ನು ಕರ್ಕೊಂಡು ಹೋಗೋದು ಕೂಡ ಅಷ್ಟು ಕಂಫರ್ಟ್ ಅಲ್ಲ. ಯಾಕಂತೇಳಿದರೆ ಅವಳು ತುಂಬಾ, ಅವಳಿಗೆ ಫಂಕ್ಷನ್ ಅಟೆಂಡ್ ಮಾಡೋದಂದ್ರೆ ಅಷ್ಟು ಇಷ್ಟನೇ ಅಲ್ಲ. ಅವಳು ತುಂಬಾ ಇರಿಟೇಷನ್ ಮಾಡ್ತಾಳೆ. ಸೆಕೆ ಎಲ್ಲ ಆದರೆ ತುಂಬ ನಿಂತ್ಕೊಳ್ಳಿಕ್ಕೇ ಕೇಳೋದಿಲ್ಲ ಅಷ್ಟು. ಸೊ ಹಾಗಾಗಿ ನಾವು ಹೋಗಲಿಲ್ಲ. ಅಮ್ಮ ತಮ್ಮ ಮತ್ತು ಆಂಟಿ ಹೋಗಿದ್ದರು, ಅವ್ರು ಬರ್ತಾರೆ ಅಂತ ಹೇಳಿದ್ರಲ್ಲ, ಹಾಗಾಗಿ ನಾನು ಅವರಿಗೆ ಬೇಗನೆ ಕಸ್ಟರ್ಡ್ ಎಲ್ಲ ಬೆಳಗ್ಗೆ ಮಾಡಿ, ಅಂದರೆ ರಾತ್ರಿ ಎಲ್ಲ ಕರೆಂಟ್ ಇರಲಿಲ್ಲಲ್ಲ. ಸೊ ಹಾಗೆ ಬೆಳಗ್ಗೆ ಅಂದರೆ ಒಂದು ಎಷ್ಟು ಬೆಳಗ್ಗೆ ಮಾಡಿದ್ದು ಅಲ್ಲ, ಮಧ್ಯಾಹ್ನ ಮಾಡಿದ್ದು, 1:30 ಎಲ್ಲ ಆಗಿತ್ತು. ಕಸ್ಟರ್ಡ್ ಎಲ್ಲ ಬೇಗ ಮಾಡಿ ಅವ್ರು ಬರುವಾಗ ಕರೆಕ್ಟಾಗಿದೆ, ಅವ್ರು ಬರುವಾಗ 3, 3:15 ಆಗಿತ್ತು. ಸೊ ಒಳ್ಳೆ ಕೂಲಾಗಿ ಅದಕ್ಕೆ ಸ್ವಲ್ಪ ಫ್ರೂಟ್ಸ್ ಎಲ್ಲ, ಪ್ರೊಮೊಗ್ರಾನೆಟ್ ಮತ್ತು ಆ್ಯಪಲ್, ಬನಾನಾ, ಡ್ರೈ ಫ್ರೂಟ್ಸ್ ಅದೆಲ್ಲ ಹಾಕಿ ಅಂತೂ ಕಸ್ಟರ್ಡ್ ಅಂತೂ ಮಾಡಿದೆ ಬೇಗ. ಮತ್ತು ನಮಗೆ ಊಟ ಮಾಡಲಿಕ್ಕೆ ನಾನು ಇಲ್ಲಿ ವೈಟ್ ರೈಸ್, ಟೊಮಾಟೊ ರಸಮ್, ಆಮೇಲೆ ಫಿಶ್ ಫ್ರೈ ಮಾಡಿದ್ದೆ ಗೈಸ್. ಇದು ಗಾರ್ಲಿಕ್ ಫಿಶ್ ಫ್ರೈ ಮಾಡಿದ್ದೆ. ಹಾಗೆ ಅಲ್ಹಮ್ದುಲಿಲ್ಲ, ಊಟ ಎಲ್ಲ ಆಯಿತು. ಶಾನ್ಜಾ ಕೂಡ ಇವಾಗ ಸ್ಲೀಪ್ ಮಾಡಿದ್ದಾಳೆ. ಹಾಗೆ ಈಗ ಅಲ್ಲಿ ಹೊರಗಡೆ ಜಗ್ ನಮ್ಮದು ಇದು ತೋರಿಸ್ತೇನೆ, ಆಲ್ರೆಡಿ ನಾನು ವೀಡಿಯೋ ಹಾಕಿದ್ದೇನೆ, ಅದು ನೋಡಿ. ಅದು ಇವಾಗ ಸ್ವಲ್ಪ ನೀರು ಸ್ವಲ್ಪ ತೆಗೆದು ಆಚೆ ಹಾಕಬೇಕು, ಇಲ್ಲ ಅಂತ ಹೇಳಿದರೆ ಅಲ್ಲಿ ಮತ್ತೆ ಗಲೀಜಾಗ್ತದೆ. ಸೊ ಹಾಗೆ ಮತ್ತೆ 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 ಮಳೆ ಬಂದರೆ ಗೊತ್ತಿಲ್ಲ ಇವತ್ತು, ಇಲ್ಲಾಂದರೆ ನಾಳೆ ಮತ್ತೆ ನೀರು ಬಿಟ್ಟು ಅದು ತೊಳಿಬೇಕು, ಇಲ್ಲಾಂದರೆ ಫುಲ್ ಕೆಂಪು ಮಣ್ಣು ಬಂದು ಅಲ್ಲಿ ಸ್ಟೇ ಆಗಿರುತ್ತೆ. ಸೊ ಹಾಗೆ ಹಾಗೆ ಗೈಸ್, ಆಯಿತು, ಇವತ್ತು ಇಷ್ಟು ವಿಷಯ ಇತ್ತು. ಮತ್ತು ಸಲ್ಮಾನ್ ಅವರು ಹೇರ್ ಕಟ್ಟಿಂಗ್ ಕೂಡ ಮಾಡ್ಕೊಂಡು ಬಂದಿದ್ದರು. ಸಲ್ಮಾನ್ ಅವರು ಹೇರ್ ಕಟ್ಟಿಂಗ್ ಮಾಡಿದ್ದೇ ಮಾಡಿದ್ದು, ಮಳೆನೇ ಮಳೆ. ಅಂದರೆ ಅವರು ಹೇರ್ ಇದ್ದದಕ್ಕೆ ಏನೋ ಮಳೆ ಬರಲಿಲ್ಲ. ಸೊ ಹಾಗಾಗಿ ಈಗ ಮಳೆ ಬಂತು ಒಳ್ಳೆ. ನೋಡಿ ಎಷ್ಟೆಲ್ಲ ಕರಾಮತ್ತು ನೋಡಿ. ಹಾಗೆ ಇಲ್ಲಿ ನೋಡಿ, ಸಲ್ಮಾನ್ ಅವ್ರಿಗೆ ಗ್ಯಾಸ್ಟ್ರಿಕ್ಗೆ ಡ್ರಿಂಕ್ ಆಗ್ತಾ ಉಂಟು, ಕುದೀತಾ ಉಂಟು ಗೈಸ್. ಇದು ಚೆನ್ನಾಗಿ ಕುದಿಬೇಕು. ಇದು 2 ಗ್ಲಾಸ್ ವಾಟರ್ ಹಾಕಿದರೆ 1 ಗ್ಲಾಸ್ ಅಷ್ಟು ಆಗಬೇಕು, ಅಷ್ಟು ಚೆನ್ನಾಗಿ ಕುದಿಬೇಕು. ತುಂಬಾ ಒಳ್ಳೆಯದು ಗೈಸ್ ಇದು, ಗ್ಯಾಸ್ಟ್ರಿಕ್ಕಿಗಂತೂ ತುಂಬಾ ಒಳ್ಳೆಯದು. ಮತ್ತು ಸಲ್ಮಾನ್ ಅವ್ರಿಗೆ ತುಂಬಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ. ಅಂದರೆ ಅವರಿಗೆ ಜಿಮ್ಮಿಗೆ ಹೋಗೋದ್ರಿಂದನೋ ಏನು ಅಂತ ಗೊತ್ತಿಲ್ಲ, ಫಸ್ಟಿಗೆಲ್ಲ ಜಾಸ್ತಿ ಎಗ್ಗೆಲ್ಲ ತಿಂತ ಇದ್ರಂತೆ. ಸೊ ಹಾಗೆ ಇರಬೇಕು ಎಂತಂತ ನನಗೆ ಸರಿ ಗೊತ್ತಿಲ್ಲ ವಿಷಯ. ಬಟ್ ಅವರಿಗೆ ಒಟ್ರಾಸಿ ಗ್ಯಾಸ್ಟ್ರಿಕ್ಕಿಗೆ ಪ್ರಾಬ್ಲಮ್ ಇದೆ. ಏನು ತಿಂದರೆ ಆಗಲ್ಲ, ಒಂದು ಎಂಥ ಶವರ್ಮ ತಿಂದರೂ ಕೂಡ ಆಗಲ್ಲ, ಪಾನಿಪುರಿ ಆ ಥರದ್ದೆಲ್ಲ ಏನು ತಿಂದರೂ ಆಗಲ್ಲ. ತಿಂದ ತಕ್ಷಣ ಹೊಟ್ಟೆ ಫುಲ್ ಡುಬ್ಬಾಗಿ ಏನು ಬೇಡ ಅಂತ ಹೇಳ್ತಾರೆ, ಅಷ್ಟು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ. ನೈಟೆಲ್ಲ ಜಾಸ್ತಿ ಅಂದರೆ ತುಂಬಾ ನೈಟೆಲ್ಲ ಈ ಥರ ಎಲ್ಲ ಎದೆ ನೋವು ಆ ಥರ ಎಲ್ಲ ಬರೋ ತುಂಬಾ ಭಯ ಆಗುತ್ತೆ. ಸೊ ಹಾಗಾಗಿ ಅವರಿಗೆ ಡೈಲಿ ನಾನು ಈ ಥರ ಡ್ರಿಂಕ್ಸ್ ಮಾಡಿ ಕೊಡ್ತೇನೆ. ಒಳ್ಳೆಯದಿದು, ತುಂಬಾ ಒಳ್ಳೆಯದು.
ಗೈಸ್, ಇದು ಉಂಟಲ್ಲ, 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಸೀಡ್ಸ್, ಆಮೇಲೆ ಬಡ್ಸೊಪ್ಪು, ಆಮೇಲೆ ಜೀರಿಗೆ ಎಲ್ಲ ಒಂದೊಂದು ಟೇಬಲ್ ಸ್ಪೂನ್, ಮತ್ತು ಒಂದು ದೊಡ್ಡ ಪೀಸಷ್ಟು ಇಂಜಿ, ಇಂಜಿ ಅಂದರೆ ಶುಂಠಿ, ಅದು ಸರಿ ಗುದ್ದಿ ಹಾಕಬೇಕು. ಆಮೇಲೆ ಒಂದು ಮುಷ್ಟಿಯಷ್ಟು, ಒಂದು ಸಣ್ಣ ಮುಷ್ಟಿಯಷ್ಟು ಇದು ಪುದೀನ ಲೀವ್ಸ್ ಅಷ್ಟು ಹಾಕಿಬಿಟ್ಟು ಮತ್ತು 2 ಗ್ಲಾಸ್ ನೀರು ಹಾಕಿ ಗ್ಯಾಸ್ ಫ್ಲೇಮ್ ಆನ್ ಮಾಡಿ ಕುದಿಲಿಕ್ಕೆ ಇಡಬೇಕು. ನಾವು 2 ಗ್ಲಾಸ್ ನೀರು ಹಾಕಿದರೆ ಅದು 1 ಗ್ಲಾಸ್ ನೀರು ಹಾಕಬೇಕು. ಸೊ ಅಷ್ಟು ತನಕ ಕುದಿಸಿ, ಚೆನ್ನಾಗಿ ಕುದಿಸಬೇಕು. ಆಮೇಲೆ ಗೈಸ್, ತಣ್ಣಗಾದ್ಮೇಲೆ ಕುಡಿಬೇಕು ಗಾಯ್ಸ್. ಒಳ್ಳೆಯದು, ತುಂಬಾ ಒಳ್ಳೆಯದು. ರಾತ್ರಿ ಮತ್ತು ಬೆಳಗ್ಗೆ ಎರಡು ಸರಿ ಕುಡಿದ್ರೂ ಓಕೆ, ತುಂಬಾ ಒಳ್ಳೆಯದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಜಾಸ್ತಿ ಇದ್ದವರಿಗೆ. ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಹೀಗೆ ಸ್ವಲ್ಪ ಸ್ವಲ್ಪ ಇದೆ ಅಂತ ಹೇಳಿದರೆ ಡೈಲಿ ಒಂದು ಸರಿ ಇಲ್ಲಾಂದರೆ 2 ದಿವ್ಸಕ್ಕೊಂದ್ಸಲಿ ಮಾಡಿ ಕುಡಿದ್ರೂ ಕೂಡ ತುಂಬಾ ಒಳ್ಳೆಯದು ಗಾಯ್ಸ್. ಓಕೆ, ಹಾಗೆ ಗಾಯ್ಸ್, ಇದರಲ್ಲಿ ಅದು ಬಡ್ಸೊಪ್ಪು, ಕೊತ್ತಂಬರಿ, ಜೀರಿಗೆ ಅದೆಲ್ಲ ಉಂಟಲ್ಲ, ತುಂಬಾ ಒಳ್ಳೆಯದು ಗ್ಯಾಸ್ಟ್ರಿಕ್ಕಿಗೆ. ಎದೆ ಉರಿ ಆ ಥರ ಎಲ್ಲ ಇದ್ದರೆ ತುಂಬಾ ಒಳ್ಳೆಯ ಡ್ರಿಂಕ್ ಇದು. ನೋಡಿ, ಒಂದ್ಸಲ ಟ್ರೈ ಮಾಡಿ ನೋಡಿ ಮತ್ತೆ ನೀವು.
ಗೈಸ್, ಈಗ ಸಲ್ಮಾನ್ ಅವರಿಗೆ ಇದು ಕೊಡುದು. ಗೈಸ್, ಸಲ್ಮಾನ್ ಅವರು ನೋಡಿ ಸಣ್ಣ ಮಗು ಥರ ಚಂದಾಗಿದ್ರಲ್ಲ, ಬರ್ನಾಗಿದೆ. ಅದು ಗ್ಯಾಸ್ಟ್ರಿಕ್ ಇದು ಜ್ಯೂಸ್ ಮಾರೆ, ಫಸ್ಟ್ ಕುಡಿಯೋ ಥರ ಮಾಡ್ತೀರಾ ನೀವು, ಬೇಗ ಕುಡೀರಿ.
ಹೇಗೆ?
ಹೇಗಂತ ಡೈಲಿ ಕುಡಿತೇನಲ್ಲ. ಚಪ್ಪೆ.
ಕುಡೀರಿ.
ಚಪ್ಪೆ ಭೂತ ಚಪ್ಪೆ.
ಅವಳು ನೋಡಿ.
ಅಲ್ಲ ಜಾನ, ಇದು ಚಪ್ಪೆ.
ಒಂದು ದಿನ ಮಳೆ ಬಂದು ಇಷ್ಟು ನೀರು ಫುಲ್ ಆಗಿದೆ, ಇನ್ನು 2 ದಿನ ಬಂದರೆ ಫುಲ್ ಆಗ್ತಿತ್ತೇನೋ. ಮತ್ತು ಇಲ್ಲಿ ಸಲ್ಮಾನ್ ಅವರು ಆಟೋ ಕೂಡ ನಿಲ್ಲಿಸ್ತಾರಲ್ಲ, ತುಂಬಾ ಗಲೀಜಾಗುತ್ತೆ ಗೈಸ್ ಇದು. ಇವಾಗ ಆಚೆಯಿಂದ ಫುಲ್ ಕೆಂಪು ಮಣ್ಣಿದೆಲ್ಲ ನೀರು ಬಂದಿರೋದು, ತುಂಬಾ ಗಲೀಜಾಗಿರುತ್ತೆ. ಇನ್ನು ಇದನ್ನು ಕ್ಲೀನ್ ನೀರು ತೆಗಿಬೇಕು. ನೀರು ತೆಗಿಲಿಕ್ಕೇ ತುಂಬಾ ಸಾಕಾಗುತ್ತೆ, ಅಷ್ಟು ನೀರಿದೆ. ಇನ್ನು ಮತ್ತೆ ನೀರು ತೆಗೆದ್ಮೇಲೆ ಕ್ಲೀನ್ ಮಾಡಬೇಕು ಅಷ್ಟೆ. ಮತ್ತು ನನ್ನ ಆಂಟಿ ಮತ್ತು ಅಮ್ಮ ಅದೇ ಉಚ್ಚಿಲ ಮ್ಯಾರೇಜ್ ಹೋಗಿದ್ರಲ್ಲ, ಉಚ್ಚಿಲ ಮ್ಯಾರೇಜ್ ಹೋಗಿ ಅಲ್ಲಿಂದ ಇಲ್ಲಿಗೆ ಬರ್ತೇನೆ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಅವ್ರಿಗೆ ಏನು ಮಾಡಿದೆ, ಕಸ್ಟರ್ಡ್ ಡ್ರಿಂಕ್ ಎಲ್ಲ ಮಾಡಿ ಇಟ್ಟೆ. ಅಂದರೆ ಮಧ್ಯಾಹ್ನ ಬರುವಾಗ ಕೂಲ್ ಕೂಲಾಗಿರಲಿ ಅಂತ, ಹಾಗೆ ತಿನ್ನಲಿಕ್ಕೆ ಕೂಡ ಒಳ್ಳೆ ಆಗುತ್ತೆ ಅಲ್ಲ. ಸೊ ಹಾಗೆ ಗೈಸ್, ಓಕೆ. ಮತ್ತು ನಾನಿಲ್ಲಿ ವೈಟ್ ರೈಸ್ ಮಾಡಿದ್ದೆ, ಸೋನಾ ಮಸೂರಿದು, ಸೋನಾ ಮಸೂರಿ, ಸಾರಿ, 999 ರೈಸ್ ಇದು. ಹಾಗೆ ಗೈಸ್, ಇಲ್ಲಿ ನೋಡಿ ಅಂತ ಎಷ್ಟು ಚಂದ ಚಪ್ಪಲೆಲ್ಲ ತೇಳ್ಕೊಂಡು ಬಂದಿದೆ ಅಂತ. ಹಾಗೆ ಮತ್ತು ನಾನಿಲ್ಲಿ ಅದು ಎಂಥ ಟೊಮೆಟೊ ರಸಂ ಮಾಡಲಿಕ್ಕೆ ಇದು ಎಂಥ ಬೇಸಪ್ಪು ತೊಗೊಂಡು ಬರಲಿಕ್ಕೆ ಅಂತ ಬಂದೆ ಹಿಂದೆ. ಹಾಗೆ ನೋಡಿ, ರಸಂ ಕೂಡ ರೆಡಿಯಾಗಿದೆ. ಇದು ಒಳ್ಳೆ ಟೇಸ್ಟಿ ಟೇಸ್ಟಿ ಆಗುತ್ತೆ ಗೈಸ್. ನೀವು ಒಂದ್ಸಲ ಇದು ಟ್ರೈ ಮಾಡಿ ನೋಡಬೇಕು, ನಿಮಗೆ ಗೊತ್ತಾಗುತ್ತೆ. ನಾನು ಅದರ ರೆಸಿಪಿ ಇನ್ಶಾಲ್ಲ ಶೇರ್ ಮಾಡ್ತೇನೆ. ಹಾಗೆ ಮತ್ತು ನಾನಿಲ್ಲಿ ಮೀನಿಗೆ ಮಸಾಲ ಮಾಡ್ತಾಯಿದ್ದೆ. ಇದು ಗಾರ್ಲಿಕ್ ಮಸಾಲೆ, ಇದು ತುಂಬಾ ಟೇಸ್ಟಿಯಾಗಿತ್ತು. ಬಟ್ ಅದು ದೊಡ್ಡ ಮೀನಾದ ಕಾರಣ ನಂಗೆ ಆ ಮೀನಿಗೆ ಅಷ್ಟು ಸಾಕಾಗಲಿಲ್ಲ. ಈ ಡಿಸ್ಕೋ, ಮುರು ಮೀನು, ಆ ಥರ ಮೀನಿಗೆಲ್ಲಂತೂ ಸೂಪರ್ ಟೇಸ್ಟಿ ಆಗುತ್ತೆ ಈ ಮಸಾಲ. ನಾನು ಈ ಮಸಾಲದ ರೆಸಿಪಿ ಶೇರ್ ಮಾಡ್ತೇನೆ. ಮಸಾಲೆ ತುಂಬಾ ಟೇಸ್ಟಿಯಾಗಿದೆ, ಬಟ್ ಮೀನಿಗೆ ಅಷ್ಟು ಸಾಕಾಗಲಿಲ್ಲ. ಮೀನಿಗೆ ಮತ್ತೆ ಕೂಡ ಖಡಕ್ ಮಸಾಲೆ ಬೇಕಿತ್ತು. ಬಟ್ ಅಂದರೆ ದೊಡ್ಡ ಮೀನಲ್ಲ, ಸೊ ಹಾಗಾಗಿ. ಇದು ಮೀನು ಹೆಸರು ಏನಂದರೆ ಎಂಥ ಕೆಂಬೇರಿಯ ಏರಿಯಾ ಎಂಥದ್ದು ಮೀನಿದು. ಹಾಗೆ ಇದು ನನ್ನ ಅಂಕಲ್ ತಂದಿದ್ದು. ಸೊ ಹಾಗಾಗಿ ಗಾಯ್ಸ್, ನಾನು ಇಲ್ಲಿಗೆ ತೊಗೊಂಡು ಬಂದು ಫ್ರೈ ಮಾಡಿದೆ, ಸಲ್ಮಾನ್ ಅವರಿಗೆ ಇಷ್ಟ ಅಂತೇಳಿ. ಬಟ್ ಸಲ್ಮಾನ್ ಅವ್ರು ಜಾಸ್ತಿ ತಿನ್ನಲಿಕ್ಕೇ ಸಿಗಲಿಲ್ಲ, ಅವ್ರು ಆಚೆ ಈಚೆ ಹೋಗ್ತಾನೆ ಇದ್ದರು. ಹಾಗೆ ಹಾಗೆ ಇದು ನೋಡಿ, ಸಲ್ಮಾನ್ ಅವರು ಆಚೆ ತೆಗೆದು ಈಚೆ ಹಾಕಿದ್ದು ಟೆಕ್ನಿಕ್ ನೋಡಿದ್ರಲ್ಲ, ಎರಡು ಚಟ್ಕ ಹಿಡ್ಕೊಂಡು ಮಾಡಬೇಕು. ಚಟ್ಕ ಎರಡು ಇದ್ದರೆ ಒಳ್ಳೆಯಾಗಿ ಮೀನು ಬರ್ತದೆ, ಇಲ್ಲಾಂದರೆ ಬರುವುದಿಲ್ಲ ಅಷ್ಟೇ. ಫೈನಲಾಗಿ ಮೀನು ಫ್ರೈ ಆಗಿದೆ. ಆನಿಯನ್ ಎಲ್ಲ ಸೈಡಿಗೆ ಇಟ್ಟಿದ್ದೇನೆ. ತಿನ್ನಲಿಕ್ಕೇ ತುಂಬಾ ಟೇಸ್ಟಾಗಿತ್ತು. ತಿಂದೆ ನಾನು ತಿಂದೆ. ಮತ್ತು ಸ್ವಲ್ಪ ಅಮ್ಮನವರೆಲ್ಲ ಇಲ್ಲೇ ಇದ್ದಿದ್ರು ಫ್ರೈ ಮಾಡುವಾಗ. ಅವ್ರು ಬಂದಮೇಲೆ ನಾನು ಫ್ರೈ ಮಾಡಿದ್ದು, ಒಂದು 3 ಗಂಟೆ ಆಗಿದೆ ಏನೋ. ಹಾಗೆ ಅಮ್ಮನವರೆಲ್ಲ ಸ್ವಲ್ಪ ಸ್ವಲ್ಪ ತಿಂದರು ಗಾಯ್ಸ್.
ಹಾಗೆ ಗೈಸ್, ಫೈನಲಿ ಅಲ್ಲಿದ್ದು ನೀರೆಲ್ಲ ತೆಗೆದು ಕೆಲಸ ಎಲ್ಲ ಆಯಿತು. ಅಷ್ಟರೊಳಗೆ ನಾನು ಕೇಕ್ ಆರ್ಡರ್ ಮಾಡಿದ್ದೆ. ಸೊ ಗೈಸ್, ಕೇಕ್ ಕೂಡ ಬಂತು, ಅಲ್ಹಮ್ದುಲಿಲ್ಲ. ಇವಾಗ ಇನ್ನು ಅದು ಕೇಕ್ ಇನ್ನು ನಾನು ಕಟ್ ಮಾಡಿ ತಿಂದು ಅದು ಹೇಗಿದೆ ಏನು ಅಂತ ಹೇಳಿ. ಹಾಗೆ ಗಾಯ್ಸ್, ಗಾಯ್ಸ್ ನೋಡಿ ಗೈಸ್, ಅದೊಂದು ಪಕ್ಕಿ ಕೂಗ್ತಾ ಉಂಟು. ಅಂದರೆ ಸಂಜೆ ಆಯ್ತಲ್ಲ ಇವಾಗ, ಹಾಗೆ ಹಾಗೆ ಆಯಿತು. ಇನ್ನೂ ಎಂಥ ಕೆಲಸ ಇಲ್ಲ, ಕಸ್ಟರ್ಡ್ ಎಲ್ಲ ತಿಂದೆ. ಹಾಗೆ ಗೆಸ್ಟ್ ಕೂಡ ಒಂದು ಬಂದಿದ್ದರು. ಸೊ ಗೈಸ್, ಅವರಿಗೆ ಕೂಡ ಕಸ್ಟರ್ಡ್ ಎಲ್ಲ ಕೊಟ್ಟೆ, ಖುಷಿ ಆಯಿತು ನನಗೆ. ನಾನೇನಾದರೂ ಒಂದು ಐಟಮ್ಸ್ ಮಾಡಿದಾಗ ಯಾರಾದರೂ ಬಂದು ತಿನ್ನಬೇಕು, ನನಗೆ ತುಂಬಾ ಇಷ್ಟ. ಸೊ ಹಾಗೆ ಗೈಸ್ ನೋಡಿ, ನಾನು ಅಲ್ಲಿ ಕ್ಲೀನ್ ಮಾಡ್ತಾ ಇದ್ದ ಹಾಗೇನೆ ನಮಗೆ ಒಂದು ಕೇಕ್ ಕೂಡ ಬಂತು ಗೈಸ್. ಇದು ನಾನು ತಿಂದ್ಬಿಟ್ಟು ಇದರ ಟೇಸ್ಟ್ ಎಲ್ಲ ಹೇಳಿ, ಮತ್ತು ನಿಮಗೆ ಕೂಡ ಬೇಕಾದರೆ ಇವರ ಐಡಿಯನ್ನು ನಾನು ಮೆನ್ಷನ್ ಎಲ್ಲ ಮಾಡ್ತೇನೆ ಗೈಸ್. ನೋಡುವ, ಇದು ಮತ್ತೆ ನೋಡುವ ಆಯಿತಾ ಗೈಸ್. ಇವಾಗ ಫೈನಲ್ ಆಗಿ ಉಂಟಲ್ಲ, ಇವಾಗ ಏನು ಮಾಡೋದು, ಕೇಕ್ ಕಟ್ ಮಾಡೋದು ಗೈಸ್. ನೋಡುವ ಕೇಕ್ ಹೇಗಿದೆ ಏನು ಅಂತ ನನಗೆ ಸತ್ಯವಾಗ್ಲೂ ಗೊತ್ತಿಲ್ಲ, ಹೇಗೆ ಆಗಿದೆ ಅಂತಲೂ ಗೊತ್ತಿಲ್ಲ, ಇನ್ನು ನೋಡಬೇಕಷ್ಟೇ. ನನಗೆ ತಿನ್ನುವಷ್ಟು ಪುರ್ಸೋತಿಲ್ಲ ಗೈಸ್, ಅಷ್ಟು ಬ್ಯುಸಿಯಾಗಿದ್ದೇನೆ. ಇವಾಗ ಇದು ಕಟ್ ಮಾಡಿ ತಿನ್ನಬೇಕು. ಸೊ ಗೈಸ್, ಇವಾಗ ತಿನ್ನೋದು. ಹಾಗೆ ಗಾಯ್ಸ್, ಇವಾಗ ಸಲ್ಮಾನ್ ಅವರು ಕೂಡ ಬಂದರು ಗಾಯ್ಸ್. ನೀವು ಕೂಡ ನೋಡಲಿಕ್ಕೆ ವೇಟಿಂಗ್ ಅಲ್ಲ, ನೋಡಿ ನೋಡಿ. ಹಾಗೆ ನೀವು ಕೂಡ ಉಂಟಲ್ಲ, ಈ ಕೇಕ್ ಉಂಟಲ್ಲ, ನೋಡಿ ಆದಮೇಲೆ ನಿಮಗೆ ಇಷ್ಟವಾದರೆ ನೀವು ಕೂಡ ಆರ್ಡರ್ ಮಾಡ್ಬೋದು, ನಿಮಗೆ ಕೂಡ ಸರಿ ತಿನ್ಬೋದು ಗೈಸ್. ನೀವೆಲ್ಲ ಕೇಕ್ ಲವರಾ? ನಿಮಗೆಲ್ಲ ಕೇಕ್ ಇಷ್ಟ ನಂತರ ಕಮೆಂಟ್ ಮಾಡಿ, ಓಕೆ ಗಾಯ್ಸ್. ಕೇಕ್ ನೋಡಿ ಅಂತ ಎಷ್ಟು ಟೇಸ್ಟಿ ಟೇಸ್ಟಿ ಯಮ್ಮಿ ಯಮ್ಮಿ ಆಗಿದೆ ಗಾಯ್ಸ್. ನಿಜ ಹೇಳಬೇಕಂದ್ರೆ ಒಂಥರ ಮರ್ಕಾಗೋದಿಲ್ಲ, ಏನೂ ಇಲ್ಲ. ಇದರದ್ದು ಕ್ರೀಮ್ ಕೂಡ ಅಷ್ಟೇ ಟೇಸ್ಟಿಯಾಗಿ ಉಂಟು, ಎಷ್ಟು ಬೇಕಾದರೂ ತಿನ್ಬೋದು. ನನಗೆ ಅಂತೂ ಫೇವ್ರೇಟ್ ಗೈಸ್. ನಿಮಗೆ ಇಷ್ಟ ಇದ್ದರೆ ನೀವು ಈ ಥರ ಕೇಕ್ಸ್ ನಿಮಗೆ ಬೇಕು ಅಂತ ಹೇಳಿದರೆ ನಿಮ್ಗೆ ಯಾವ ಥರ ಬೇಕಾದ್ರೂ ಡಿಸೈನ್ಸ್ ಮಾಡಿ ಕೊಡ್ತಾರೆ. ವಾವ್, ಶಂಜ ನೋಡಿ ಅಂತೆ ರೆಡಿ ಆಗಿದ್ದಾಳೆ. ಶಂಜ ಕೂಡ ರೆಡಿ ಇರು. ಏ ಮಾಶಾಲ್ಲ, ಕ್ಲಿಪ್ ಇಟ್ಟದ್ದು ಕಾಟು ಕಾಟು, ಕೈ ಎಡ್ತು ಕಾಟು, ತಲೆ ಕಾಟು. ವಾವ್, ಸೂಪರ್ ಸೂಪರ್ ಚೆಲ್ಲ.
ಹಾಗೆ ನನಗೆ ಸ್ವಲ್ಪ ಪಡುಬಿದ್ರೆ ಹೋಗಬೇಕಿತ್ತು. ಪಡುಬಿದ್ರೆಗೆ ಹೋಗಿ ಎಷ್ಟು ಟಯರ್ಡ್ ಆಯಿತು ಅಂತೇಳಿದರೆ, ಫಸ್ಟ್ ಆಫ್ ಆಲ್ ಅಲ್ಲಿ ನೀರು ತೆಗೆದು ಹೋಗ್ದಲ್ಲ ಗೈಸ್. ನಾ ಫಸ್ಟ್ ಟೈಮ್ ಗೈಸ್ ಆ ಥರ ಏನು ಕೆಲಸ ಮಾಡಿದ್ದು, ಅಂದರೆ ಹೊರಗಡೆ ಕೂತ್ಕೊಂಡು ಆ ನೀರನ್ನ ಖಾಲಿ ಮಾಡೋದು. ನಾನು ಫಸ್ಟ್ ಟೈಮ್ ಅಂದರೆ ಫಸ್ಟ್ ಟೈಮ್, ನಾನು ಎಲ್ಲೂ ಕೂಡ ಮಾಡೇ ಇಲ್ಲ. ಅಂದರೆ ನಾನು ಆ ಥರ ಮಾಡೋದು ಇಲ್ಲ, ಆ ಥರ ಕೆಲಸ ಅಲ್ಲ. Okay, first of all so first time ಮಾಡಿ ಸಲ್ಮಾನ್ ಅವರಿಗೆ ನಾನು ಹೇಳಿಲ್ಲ, ಯಾಕಂತೇಳಿ ಅವ್ರಿಗೇನು ಫಸ್ಟೇ ಆಚೆ ಈಚೆ ಡ್ಯೂಟಿ ಮಾಡಿ ಬಂದು ಸಹ ಟಯರ್ಡ್ ಆಗಿರುತ್ತೆ, ಮತ್ತು ಪಾಪ ಯಾಕೆ ಅವರಿಗೆ ಆ ಕೆಲಸ ಕೊಡೋದು ಅಂತೇಳಿ. ಗೈಸ್ ಫುಲ್ ಪೇಯ್ನ್ ಅಂದರೆ ಕಾಲೆಲ್ಲ, ಅಪ್ಪ ಯಾರಿಗೂ ಬೇಡ.
ಓಕೆ ಗಾಯ್ಸ್, ನನ್ನ ಚಾನಲ್ ಇಷ್ಟವಾದರೆ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Take care all, bye.